ಏನು ಖುಷಿ ಆಗ್ತಿದೆ ಪ್ರಥಮ ಬಾರಿಗೆ ಇಲ್ಲಿಗೆ ಬಂದಿದ್ದೇವೆ ಅಂತ ಹೇಳಿ. ಈಗ ಕಾನೂನು ಬಗ್ಗೆ ನಾವು ಇಲ್ಲಿ ಅರಿವು ಕಾರ್ಯಕ್ರಮವನ್ನು ಮೂಡಿಸಲಿಕ್ಕೆ ಬಂದಿದ್ದೇವೆ. ಸೊ ನಿಮಗೆ ನಾವು ಹೇಳ್ಬೇಕಂತ ಹೇಳಿದ್ರೆ, ಒಂದು ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಅಂತ ಇದೆ. ಸೊ ನಾವೆಲ್ಲ ಅದರ ಅಡಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಸುಪ್ರೀಂ ಕೋರ್ಟ್ನಲ್ಲಿ ಅದಕ್ಕೆ ಏನು ಒಂದು ಸುಪ್ರೀಂ ಕೋರ್ಟಿನ ಅಂಗವಾಗಿ ರಾಷ್ಟ್ರೀಯ ಕಾನೂನು ಸೇವಾ ಸಮಿತಿ ಇದೆ. ನಾವು ಕ ಇಂಗ್ಲಿಷಲ್ಲಿ ನಾಲ್ಸಾ ಅಂತ ಶಾರ್ಟ್ ಫಾರ್ಮ್ ಅಲ್ಲಿ ಕರಿತೇವೆ, ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ಅಂತ ಹೇಳಿ. ಸೊ ಅದ್ರ ಕೆಳಗಡೆ ನಾವು ಕರ್ನಾಟಕದ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಹೊಂದಿಕೊಂಡು ಏನಿದೆ ಕಾಲ್ಸಾ ಅಂತ ಕರಿತೇವೆ, Karnataka State Legal Service Authority ಅಂತ ಇದೆ. ಸೊ ಅದೇ ರೀತಿ ಜಿಲ್ಲಾ ಮಟ್ಟದಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಲ್ಲಿ ಇದೆ, ಡಿ ಎಲ್ ಎಸ್ ಅಂತ ಕರಿತೇವೆ, ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಅಂತ ಕರಿತೇವೆ. ಸೊ ತಾಲೂಕಾ ಮಟ್ಟದಲ್ಲಿ ಈಗ ನಮ್ಮ ನ್ಯಾಯಾಲಯಕ್ಕೆ ಹೊಂದ್ಕೊಂಡು ಏನಿದೆ ತಾಲೂಕು ಕಾನೂನು ಸೇವೆಗಳ ಸಮಿತಿ ಇದೆ. ಸೊ ಇದು ನಮ್ದು ವರ್ಕಿಂಗ್ ಸಿಸ್ಟಮ್. ನಾವು ಇಲ್ಲಿ ಕಾ ಏನ್ ಕೆಲಸ ಮಾಡ್ತೇವೆ ಅಂತ ಹೇಳಿದ್ರೆ ಕಾನೂನಿನ ಬಗ್ಗೆ ಅರಿವನ್ನು ಮೂಡಿಸುವ ಕಾರ್ಯಕ್ರಮ. ಜೊತೆಗೆ ಈಗ ನ್ಯಾಯಾಲಯಕ್ಕೆ ಬಂದಾಗ ಸ್ವಲ್ಪ ಕಕ್ಷಿದಾರರ ಹತ್ರ ಹಣಕಾಸಿನ ವ್ಯವಸ್ಥೆ ಇರಲ್ಲ, ಅವ್ರಿಗೆ ಕೇಸ್ ನಡೆಸಲಿಕ್ಕೆ ಒಬ್ಬ ಸಕ್ಷಮ ವಕೀಲರಿಗೆ ಹಣ ಕೊಟ್ಟು ಫೀಸ್ ಕೊಟ್ಟು ಅವ್ರಿಗೆ ಏನು ನೇಮಕ ಮಾಡ್ಕೊಳ್ಳೋಕೆ ಸಾಧ್ಯತೆ ಇರಲ್ಲ. ಅಂತ ಸಮಯದಲ್ಲಿ ಅವರಿಗೆ ಅವ್ರಿಗೆ ನ್ಯಾಯದಾನದಿಂದ ವಂಚಿತರಾಗಬಾರ್ದು ಅವರು ಅಂತ ಹೇಳಿ ನಾವು ಅವರಿಗೆ ನಾವು ಉಚಿತವಾಗಿ ವಕೀಲ ನೇಮಕಾತಿನ ಮಾಡಿಕೊಡ್ತೇವೆ. ಸೊ ಒಂದು ನೆರವು ಕೊಡೋದು ಕಾರ್ಯಕ್ರಮ, ಜೊತೆಗೆ ನಾವು ಅರಿವು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಮಾಡ್ತೇವೆ. ಸೊ ಸಹಜವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಏನು ಕಾನೂನಿನ ಅರಿವು ಮೂಡಿಸೋ ಕೆಲಸ ಬರೀ ಕೋರ್ಟ್ ಕೆಲಸ, ವಕೀಲರ ಕೆಲಸ, ಇಲ್ಲ ಸರ್ಕಾರಿ ಇಲಾಖೆಗಳ ಕೆಲಸ ಅಂತ ಹೇಳಿ ಭಾವನೆ ಇರುತ್ತೆ. ಬಟ್ ಇಲ್ಲಿ ಒಂದು ಸಂಸ್ಥೆ ಇದೆ, ಮದರ್ ಡ್ರೀಮ್ಸ್ ಸಮಾಜ ಪರಿವರ್ತನೆ ಸಂಸ್ಥೆ. ಸೊ ಇಲ್ಲ ಇದು ಜವಾಬ್ದಾರಿ ನಮ್ ನಮ್ದು ಕೂಡ ಅಂತ ಹೇಳಿ ಅವರು ನಮ್ಮ ಏನು ಭಾರವನ್ನ ಅವರು ಹಂಚ್ಕೊಳ್ಳಿಕ್ಕೆ ಬಂದಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಏರ್ಪಾಟ್ ಮಾಡಿದ್ದಾರೆ. ಸೊ ಏನು ಮೊದಲು ಅವರಿಗೆ ಮದರ್ ಡ್ರೀಮ್ಸ್ ಸಮಾಜ ಪರಿವರ್ತನಾ ಸಂಸ್ಥೆಗೆ ನಾನು ಅಭಿನಂದನೆ ಹೇಳಿಕೆ ಬಯಸ್ತೇನೆ. ಸೊ ಅವರು ಈಗ ನಮ್ಮ ತಾಲೂಕ್ ನಾವು ಚಳ್ಳಕೆರೆ ತಾಲೂಕಿನಲ್ಲಿ ಇರುವಂತಹ ಎಲ್ಲ ನಲವತ್ತು ಗ್ರಾಮ ಪಂಚಾಯತಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿದ್ದಾರೆ. ಸೊ ಎಲ್ಲ ಕಡೆನೂ ನಾವು ಹೋಗಿ ಈಗ ದಿವಸಕ್ಕೆ ಮೂರು ಕಾರ್ಯಕ್ರಮ ಅನ್ನೋ ರೀತಿಯಲ್ಲಿ ಇಪ್ಪತ್ತು ಏಳನೇ ತಾರೀಕುವರೆಗೂ ನಾವು ಎಲ್ಲ ಕಾರ್ಯಕ್ರಮಗಳನ್ನ ಬೇರೆ ಬೇರೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಓಕೆ, ಈ ಕಾನೂನು ನಿಮಗೆಲ್ಲ ಬೇಕಾ? ಈ ವಯಸ್ಸಿಗೆ ಬೇಕಾ? ಓಕೆ, ನೀವು ದೊಡ್ಡರಾದ್ರೆ ನಾ ಮಕ್ಳಿಗೆ ಕೇಳ್ತಾ ಇದ್ದೆ ಪ್ರಶ್ನೆ ಇದನ್ನ. ಮಕ್ಳು ಏನ್ ಹೇಳ್ತೀರಾ? ಬೇಕಾ? ಯಾಕೆ?